ನಮಸ್ಕಾರ ನನ್ನ ಹಿತೈಷಿಗಳಿಗೆ, SWARNAGOWRI VLogsಗೆ ಸ್ವಾಗತ. ನಿಂಬೆಹಣ್ಣು ದೀಪ ಹಚ್ಚಿದ್ದೀನಿ. ಯಾಕೆ ಹಚ್ಚಿದ್ದೀನಿ ನಿಂಬೆಹಣ್ಣು ದೀಪ ಅಂತ ಅಂದರೆ, ದುಷ್ಟಶಕ್ತಿಗಳ ಕಾಟ ಜಾಸ್ತಿ ಆಗಿದೆ. ಯಾಕೆಂದರೆ ನಮ್ಮ ಕುಟುಂಬಕ್ಕೆ ಕೇಡು ಮಾಡೋಕ್ಕೆ ತುಂಬ ಜನ ಹೊಂಚು ಹಾಕಿದ್ದಾರೆ, ಆಗ್ತಾನೇ ಇದ್ದಾರೆ. ಯಾಕೆಂದರೆ ನನಗೆ ಗೊತ್ತು, ನಮಗೆ ಗೊತ್ತು, ನಮ್ಮ ಕುಟುಂಬದಲ್ಲಿ ನಾವೇನೆಲ್ಲ ಕಷ್ಟಪಟ್ಟಿದ್ದೀವಿ, ಏನೆಲ್ಲ ಅನುಭವಿಸಿದ್ದೀವಿ. ನಮ್ಮ ಕುಟುಂಬನೇ ಸರ್ವನಾಶ ಆಗಲಿ ಅಂದ್ಬಿಟ್ಟು ನಮ್ಮ ಮಗನ ಹೊಟ್ಟೆಗೆ, ನಮ್ಮ ಸೊಸೆ ಹೊಟ್ಟೆಗೆ ಹಾಕಿ ನಮ್ಮ ಮನೆ ಹಾಳಾಗೋಗ್ಲಿ, ನಮ್ಮ ಕುಟುಂಬ ಹಾಳಾಗೋಗ್ಲಿ ಅಂದ್ಬಿಟ್ಟು ಅವ್ರಿಗೆಲ್ಲ ತುಂಬ ಕೇಡು ಬಗ್ದಿದ್ದಾರೆ. ಏಕೆಂದರೆ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಾರ್ದು ಅಂತ, ಹೇಳ್ಬಾರ್ದು ಅಂತ ಅಂತಾರೆ. ಯಾಕೆಂದರೆ ನಮ್ಮ ಹೊಟ್ಟೆ ಉರಿ, ನಮ್ಮ ಸಂಕಟ ನಮಗೆ ಮಾತ್ರ ಗೊತ್ತು. ಅದಕ್ಕೆ ಆ ಶಕ್ತಿ ದೇವತೆಗೆ ಒಂದು ನಿಂಬೆಹಣ್ಣಿನ ದೀಪ ಹಚ್ಚಿದರೆ ನಮ್ಮ ಮನಸ್ಸಿಗೂ ನೆಮ್ಮದಿ, ನಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತೇಳಿ ನಾನು ನಿಂಬೆಹಣ್ಣಿನ ದೀಪ ನಾನು ಸಹ ಹಚ್ಚಿದ್ದೀನಿ. ಮತ್ತು ನನ್ನ ದಿನಚರಿ ಹೇಗಿರುತ್ತೆ ಅಂತ ಅಂದರೆ, ಬೆಳಗ್ಗೆ ಆರು ಗಂಟೆಗೆ ಎದ್ದರೆ ನನ್ನ ದಿನಚರಿ ಮನೆ ಕೆಲಸ ಮಾಡು, ಕಸ ಬಿಸಾಕು, ಮನೆ ಕೆಲಸ, ಅಡುಗೆ, ತಿಂಡಿ, ಊಟ ಎಲ್ಲ ಮಾ ಮುಗಿಸಿ ನಾನು ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಕೆಲ್ಸಕ್ಕೆ ಹೋಗಬೇಕು. ಹನ್ನೊಂದು ಗಂಟೆನೇ ಆಗೋಗ್ಬಿಡುತ್ತೆ. ಯಾಕೆಂದರೆ ಅರ್ಧಂಬರ್ಧ ಯಾವ ಕೆಲಸನೂ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಅವತ್ತಿನ ಅಡುಗೆ ನಂದು ಅವರೆಕಾಳು ಸಾಂಬಾರು. ಕೆಲಸ ನೋಡಿ ಬಂದೆ, ಕೆಲ್ಸಕ್ಕೆ ಹೋಗಿ ಬಂದು ಸಾಯಂಕಾಲ ದೀಪ ಹಚ್ಬಿಟ್ಟು ಬಂದೆ, ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಬಂದು ಮತ್ತು ಮುದ್ದೆ ಮಾಡಿ ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಹುಳಿ, ಮುದ್ದೆಗೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ಯಾರೇ ಆಗಲಿ ನಮ್ಮ ಕೈಲಾದಷ್ಟು ಒಬ್ರಿಗೂ ಒಳ್ಳೆ ಸಹಾಯ ಮಾಡೋಣ, ಒಳ್ಳೇದು ಮಾಡೋಣ. ಯಾಕೆಂದರೆ ಕೇಡು ಬಗೆದ್ರೆ ಅದು ನಮಗೆ ಕಟ್ಟಿಟ್ಟ ಬುತ್ತಿ. ಯಾಕೆ ಅಂತ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲೂ ನಾನು ಇದನ್ನೇ ಹೇಳಬೇಕು ಅಂತಿದ್ದೀನಿ. ನಾನು ನನ್ನ ದಿನಚರಿ ಹೇಗಿರುತ್ತೆ ಅಂದರೆ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ನನ್ನ ಬದುಕಿನ ಭಾವನೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮತ್ತು ಈ ವಿಡಿಯೋನೂ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ. ಯಾಕೆಂದರೆ ಆವಾಗಿನ ಪರಿಸ್ಥಿತಿನಲ್ಲಿ ಆಗಿತ್ತು, ಏನೂ ಇರಲಿಲ್ಲ. ಇವಾಗ ನೋಡು, ಸ್ಟವ್ ಇದೆ, ಕುಕ್ಕರು, ಗ್ಯಾಸ್ ಸ್ಟವ್ವು, ಮಿಕ್ಸಿ, ಪ್ರತಿಯೊಂದು ಈ ಎಲ್ಲ ಪದಾರ್ಥಗಳಿದ್ದರೂ ನಮಗೆ ಮಾಡೋದಕ್ಕೆ ಟೈಮೇ ಇರಲ್ಲ, ಟೈಮೇ ಸಾಕಾಗಲ್ಲ. ಆವಾಗೆಲ್ಲ ಅಷ್ಟೆಲ್ಲ ಕಷ್ಟ ಇತ್ತು ಅಂತ ಆ ವಿಡಿಯೋದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರು ಒಂದು ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಿ ಮನೆ ಮಾರಾಟಕ್ಕೆ ಮಾಡಲಿಲ್ಲ, ಮಾರಾಟ ಮಾಡಲಿಲ್ಲ, ಮನೆ ಭಾಗ ಇಡೋಕ್ಕೆ ಇಷ್ಟ ಆಗಲಿಲ್ಲ, ಮಾ ಮನೆ ಭಾಗ ಇಡೋದಕ್ಕೆ ಆಗಲಿಲ್ಲ ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಬಿಟ್ಟಿಲ್ಲ. ಯಾಕೆಂದರೆ ನಮ್ಮ ತವ್ರ ಮನೆ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂದ್ಬಿಟ್ಟು ನಮ್ಮ ಅಕ್ಕ ತಂಗಿರಿಗೆ, ನಮ್ಮ ಅಕ್ಕನಿಗೆ ನಮಗೂ ತುಂಬಾ ಇಷ್ಟ, ಎಲ್ಲರನ್ನ ಕಂಡ್ರೂ ಇಷ್ಟ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಇತ್ತು. ಅದಕ್ಕೋಸ್ಕರ ನಾವೇನು ಮಾಡ್ದೋ, ದೀಪ ಹಚ್ಕೊಂಡಿರಲಿ ಅಂದ್ಬಿಟ್ಟು, ಎಲ್ಲರೂ ಚೆನ್ನಾಗಿರಲಿ ಅಂದ್ಬಿಟ್ಟು ದೀಪ ಹಚ್ಚಲಿ, ಆ ಮನೆ ಚೆನ್ನಾಗಿ ಕಟ್ಟಲಿ ಅಂದ್ಬಿಟ್ಟು ನಾವೇನೋ ಮಾಡ್ದೋ. ಆದರೆ ಅದಕ್ಕೆ ದುಷ್ಟಶಕ್ತಿಗಳು ಅವಾಗಿಂದ ನಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾರೆ. ತುಂಬಾ ಕೇಡು ಮಾಡಬೇಕು ನಮ್ಮ ಕುಟುಂಬಕ್ಕೆ ಅಂತ. ಅಪ್ಪಿತಪ್ಪಿ ನನ್ನ ಮಗನ ಮದುವೆ ಆಯಿತು. ಅವ್ರ ಮನೆಗೆ ಯಾವ ಸತ್ತೋಗ್ಬಿಡ್ತಾರೆ, ಏನೋ ಹುಷಾರಿಲ್ಲ, ಹೋಗಿ ನೋಡ್ಕೊಬೋಗ್ರಿ, ನಾವನ್ನಂತೂ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅವ್ರನ್ನ ಕಳಿಸಿದ್ದಕ್ಕೆ ಕೊನೆಗೆ ನಮ್ಮ ಮನೆಗೆ ಬಂದಿರೋ ದೀಪ ಹಚ್ಚಕ್ಕೆ ಬಂದಿರೋ ಸೊಸೆಗೆ ತಲೆಗೆ ಹಾಕಿ ಹೊಟ್ಟೆಗೆ ಹಾಕಿ ನನ್ನ ಮಗನಿಗೂ ಅವ್ರಿಗೆ ತಲೆ ಎತ್ತದಂಗೆ ಮಾಡಿಬಿಟ್ರು. ಈ ವಿಚಾರನ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಎಷ್ಟು ದುಷ್ಟಶಕ್ತಿನ ನಮ್ಮ ಮನೆಗೆ ಬಿಟ್ಟು ಆವಾಹನೆ ಮಾಡಿದರು. ಯಾಕೆಂದರೆ ಕೆಲವರು ನಂಬಲ್ಲ ಇರ್ಬೋದು, ನಮ್ಮ ಅನುಭವಿಸಿರೋದು ಕಷ್ಟಗಳನ್ನ ನೋಡಿದ್ರೆ ನಮಗೆ ನಮಗೆ ಗೊತ್ತಾಗುತ್ತೆ. ಯಾರು ಎಷ್ಟು ಶೇರ್ ಮಾಡಿದ್ರೂ ಪರವಾಗಿಲ್ಲ ಈ ವಿಡಿಯೋನ, ಆಯಿತಾ? ಈ ಶೇರ್ ಮಾಡಿ, ಪರವಾಗಿಲ್ಲ, ಶೇರ್ ಮಾಡಿ, ಏನು ಹಾಕ್ತಿರೋ ಕಮೆಂಟ್ ಹಾಕಿ. ಯಾಕೆಂದರೆ ನಮ್ಮ ಅಕ್ಕಂಗ್ಲಿ ಅವರು ಕೇಡು ಮಾಡಿದವ್ರು ಯಾರು ಯಾರು ಕೇಡು ಮಾಡಿಲ್ಲ. ಅವ್ರ ಋಣದಲ್ಲಿ ಎಷ್ಟೋ ಜನ ಇದ್ದಾರೆ. ಒಂದು ಕೆಲಸ ಕೊಡಿಸಿ, ಗೌರ್ಮೆಂಟ್ ಕೆಲಸ ಕೊಡಿಸಿ, ಒಳ್ಳೆ ಕಾಲೇಜ್ಗಳಲ್ಲಿ ಸೀಟ್ ಕೊಡಿಸಿ, ಎಲ್ಲನೂ ಒಳ್ಳೇದು ಮಾಡಿದ್ದಾರೆ. ಅಂಥವ್ರಿಗೇನೂ ಕೆಟ್ಟದ್ದು ಕೇಡು ಬಯಸಿದ್ದಾರೆ. ಆವಾಗ ನಮಗೆ ಆಗಿದ್ದು, ನಮಗೆ ಅಂದರೆ ನನ್ನ ಗಂಡನ ಸಂಬಳ ಕಮ್ಮಿ, ಮಾಟ ಮಂತ್ರ ಮಾಡಿಸೋಷ್ಟು ಕೋಟಿ ಕೋಟಿ ದುಡ್ಡು ನನ್ನ ಹತ್ರ ಇಲ್ಲ, ಆಯಿತಾ? ನಾವೇನಿದ್ರು ದೇವ್ರ ಹತ್ರ ಮೊರೆ ಹೋಗ್ತೀವಿ, ದೇವರೇ ಕಾಪಾಡಪ್ಪ ಅಂತ ಹೇಳ್ತೀವಿ, ನಮ್ಮ ಕುಟುಂಬನ ಕಾಪಾಡು, ನಮ್ಗೆ ಯಾರು ಒಳ್ಳೇದು ಮಾಡಿದ್ದಾರೋ ಅವ್ರನ್ನ ಕಾಪಾಡು ಅಂತ ಹೇಳ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಅವತ್ತಿನ ದಿನಚರಿ ಹೀಗಿದೆ ನೋಡಿ. ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟೆ, ತಿಂತಾ ಇದ್ದಾರೆ ಪಾಪ. ಏನೋ ಕಷ್ಟ, ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ನೋವಿದ್ದರೂ ಎಲ್ಲರೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ರಿ. ಆದಷ್ಟು ಒಬ್ರಿಗೆ ಒಳ್ಳೇದನ್ನು ಮಾಡೋದು ಕಲೀರಿ. ಯಾರೇ ಆಗಲಿ, ನಾನು ಅಷ್ಟೇ, ನೀವು ಅಷ್ಟೇ. ಕೇಡು ಮಾಡಿದ್ರೆ ಅದು ನಮಗೆ ಕಟ್ಟಿಟ್ಟ ಬುತ್ತಿ. ನಮ್ಮ ಕೈಲಿ ಏನೂ ಒಳ್ಳೇದು ಕೊಟ್ಟು ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೇಡು ಮಾತ್ರ ಬಗೆಯೋದು ಬೇಡ ಅಂತ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಇದು ಯಾವತ್ತೂ ಶಾಶ್ವತನೂ ಅಲ್ಲ ಅಲ್ವಾ? ನೋಡಿ, ನಮ್ಮ ಕೆಲಸದ್ದು ಇಷ್ಟು ಒತ್ತಡ, ಇಷ್ಟೇ ಸಾಕು. ಎಲ್ಲ ಕೆಲಸ ಮುಗೀತು ನೋಡಿ. ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಗೆ ಊಟ ಮಾಡಿ, ಪಾತ್ರೆ ಎಲ್ಲ ತೊಳೆದಿಟ್ಟು ನಾವು ನನ್ನ ಕೆಲಸನ ಅವತ್ತಿಂದ ದಿನಚರಿನ ಮುಗಿಸ್ತಾ ಇದ್ದೀನಿ. ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ, ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಶಾಂತಿಯಾಗಿ ಇರಲಿ ಅಂತೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದ.